Koppa ಪಟ್ಟಣ ಸಮೀಪದ ಬಂಟರ ಭವನದಲ್ಲಿ ಮಂಗಳವಾರ ಅಮ್ಮ ಫೌಂಡೇಶನ್ ವತಿಯಿಂದ ತುಮಕಾನಿ Sudhakar S Shetty ಮತ್ತು ಸುಖಲತಾ ಶೆಟ್ಟಿ ಸಭಾ ಮಂಟಪದಲ್ಲಿ ಆಯೋಜನೆ ಮಾಡಿದ್ದ ಉದ್ಯೋಗ ಮೇಳಕ್ಕೆ ಸುಮಾರು ನೂರಾರು ಅಭ್ಯರ್ಥಿಗಳು ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು. ಅಂದು ನನ್ನ ಕನಸು ಉದ್ಯಮಿ ಆಗು ಮತ್ತು ಉದ್ಯೋಗ ನೀಡು ಅನ್ನೋದಾಗಿತ್ತು. ಬದುಕಿಗೆ ಉದ್ಯೋಗ ಅನ್ನೋದು ಮೊದಲ ಮೆಟ್ಟಿಲು. ಉದ್ಯೋಗ ಕಲ್ಪಿಸಲು ಆದ್ಯತೆ ಕೊಟ್ಟಿದ್ದೀನಿ. ಟಾಟಾ ಕಂಪನಿಗೆ ನೀವು ಕೆಲಸಕ್ಕೆ ಸೇರೋದು ಮೊದಲ ಮೆಟ್ಟಿಲು ಇದ್ದಂತೆ. ಉದ್ಯೋಗ ಮೇಳ ಯಾವುದೇ ಜಾತಿ, ಮತ, ಪಂಥಕ್ಕೆ ಸೀಮಿತವಾಗಿಲ್ಲ ಅಂತ ಅಮ್ಮ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ Sudhakar S Shetty ಹೇಳಿದ್ರು. ಉದ್ಯೋಗಕ್ಕೆ ಆಯ್ಕೆ ಆದವರು ಇನ್ನು 3 ದಿನದ ಒಳಗಡೆ ಹೋಗ್ತೀನಿ ಅಂದ್ರೆ ವಾಹನದ ವ್ಯವಸ್ಥೆ ಮಾಡಿ ಕಳ್ಸಿಕೊಡ್ತೀನಿ. ನಿಮ್ಗೆ ನೀವೇ ಸ್ಪರ್ಧಿಗಳು ಹೊರತು ಬೇರೆಯವರು ಯಾರೂ ಅಲ್ಲ. ನೀವು ಕೆಲಸಕ್ಕೆ ಸೇರಿ ಜೀವನ ರೂಪಿಸಿಕೊಂಡ್ರೆ ಅದೇ ನನಗೆ ಹೆಮ್ಮೆ. ಜೆಸಿಬಿಎಂ ಕಾಲೇಜು ಟೈ ಅಪ್ ಮಾಡಿಕೊಂಡು ಉದ್ಯೋಗ ಆಧಾರಿತ ಕೇಂದ್ರಕ್ಕೆ ಒತ್ತು ಕೊಡಲಾಗುವುದು ಅಂತ ಅಧ್ಯಕ್ಷ Sudhakar S Shetty ಹೇಳಿದ್ರು.
ನಿಮ್ಗೆ ಅಲ್ಲಿ ಯಾರೋ ಕೋಆರ್ಡಿನೇಟರ್ ಇಲ್ಲದೆ ಇರೋದು, ನಾಳೆ ನಾನು ಬಂದಾಗ ಓಟಿ ಬಂದಾಗ ನೀವು ಬೈಯೋದು, ನಿಮ್ಮ ಅಪ್ಪ ಅಮ್ಮ ಬೈಯೋದು, ಅದು ಏನಿದೆ ಸೇಫ್ಟಿಯಾಗಿ ನಿಮಗೆ ಅಲ್ಲಿ ಕಳಿಸುವಂಥ ವ್ಯವಸ್ಥೆ ಮಾಡ್ತೇನೆ. ಅದಕ್ಕೆ ನಿಮಗೆ ಎರಡು ಥರದ ಇದು, ವಿಶೇಷವಾಗಿ ತಂದೆ ತಾಯಿ ಕಾರ್ಮಿಕರಾಗಿದ್ದರೆ ಅವರಿಗೆ ಮತ್ತೆ ಒಂದಿನದ ದುಡ್ಡು ತೊಂದರೆ ಆಗಬಾರ್ದು, ಅವರು ಮಕ್ಕಳಿಂದ ನಾನು 2000 ಕಳ್ಕೊಂಡಿದ್ದೇನೆ ಅಂತ ಹೇಳಬಾರ್ದು ಅಂತೇಳಿ ಇಷ್ಟೆಲ್ಲ ವ್ಯವಸ್ಥೆ
ನೀಡ್ತಾ ಇದ್ದಾರೆ. ಅಮ್ಮ ಫೌಂಡೇಶನ್ ಅಧ್ಯಕ್ಷರಾಗಿ. ಹಾಗೆ ಆ ಹೆಣ್ಣುಮಗಳ ಮಗು ಅಥವಾ ಗಂಡನ ವಿಚಾರದಲ್ಲಿ ಏನೇ ತೊಂದರೆ ಆದರೂ ಹೇಳಿದ್ದಾರೆ. ಹಾಗೆ ಈಗ ಒಂದು ಸಣ್ಣ ಮೊತ್ತದ ಹಣವನ್ನು ಕೂಡ ಈಗಾಗಲೇ ನೀಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಸರ್, ಒಂದು ನಿಮಿಷ ಸರ್.
61. 61. Ready?
ಒಂದು ಸೆಕೆಂಡ್.
61. 57. 57. 6. 56.
49, 49. 60, 60. 67, Prakruti BS. 008, Verina Swelin. 6, Ananya V. Divya R, 5. Prakruti BD, 04. Sushmita.
ಅಲ್ಲಿಂದ ನಿಮಗೆ ವೆಹಿಕಲ್.
Divakar Bhat.
ಹಾಗೆ ಇಲ್ಲ.
ನಂಬರ್.